ಪಿಂಗಾಣಿಗಳೆಲ್ಲ ಇದೆ ನೋಡಿ, ವಿತೌಟ್ ಪೇಂಟಿಂಗ್ ಇದೆ. ಸಿರಮಿಕ್ ಪಿಂಗಾಣಿ ಇದು. ಎಷ್ಟೇ ವರ್ಷ ಇಟ್ಕೊಂಡ್ರು, ಒಂದು ವರ್ಷ 2 ವರ್ಷ ಇಟ್ಕೊಂಡ್ರು ಉಪ್ಪು, ಉಪ್ಪಿನಕಾಯಿ, ತುಪ್ಪ ಏನೇ ಇಟ್ಕೊಂಡ್ರು ಕೆಡಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಇದು ಚನ್ನಪಟ್ಟಣ ಟೈಲ್ಸ್, ಇದು ಎಲ್ಲ ವುಡ್ಡಿಂದ ಮಾಡಿಸಿರೋದು. ತುಂಬ ಚೆನ್ನಾಗಿದೆ ನೋಡಿ. ಲಾವಂಚ ಬೇರಿಂಗ್ ಗಣೇಶ ಇದೆ. ದೃಷ್ಟಿಗೆ ವಾಸ್ತುಗೆ ತುಂಬ ಒಳ್ಳೇದಿದು ಮನೆ ಬಾಗಿಲಲ್ಲಿ ಹಾಕಿದ್ರೆ. ಬೆಟ್ಟದ ನೆಲ್ಲಿಕಾಯಿ ಆಮ್ಲಗಳೆಲ್ಲ ಇದೆ ನೋಡಿ. ನ್ಯಾಚುರಲ್ ಆಮ್ಲ, ಸ್ವೀಟ್ ಆಮ್ಲ, ಸಾಲ್ಟ್ ಆಮ್ಲ ಎಲ್ಲ ಇದೆ ನೋಡಿ. ಹ್ಯಾಂಡ್ ವರ್ಕ್ ಬ್ಯಾಗ್ಗಳೆಲ್ಲ ಇದೆ.
ಹ್ಯಾಂಡ್ ವರ್ಕ್ ಅಂದ್ರೆ ಕೈಲಿಂದ ಮಾಡಿರೋದು?
ಹಾಂ.
ಏನು ಮಟೀರಿಯಲ್ ಯೂಸ್ ಮಾಡಿರೋದು?
ಅದು ಸರ್ ಬಾಳೆಕಾಯಿ ದಿಂಡಿನ ನಾರು ಮತ್ತು ಜೂಟಿಂದ ಮಾಡಿರೋದು ಇದೆಲ್ಲ. ಈ ಐಟಮ್ ಎಲ್ಲ ಫುಲ್ಲು ಬಾಳೆ ದಿಂಡಿನ ನಾರು, ಬಾಳೆ ದಿಂಡಂದು ನಾರು.
ಬಾಳೆಕಾಯಿಂದ ಮಾಡಿರೋದಾ? ಬಾಳೆಕಾಯಿ ನಾರು. ಹಾಂ, ನಾರು ಬರುತ್ತಲ್ಲ, ಆ ನಾರಿಂದ ಮಾಡಿರೋದಾ?
ಹಾಂ, ನಾರಿಂದ ಮಾಡಿರೋದು ಇದೆಲ್ಲ.
ಇಲ್ಲಿ ತೋರಿಸಿ. ಓಕೆ.
ಇದೆಲ್ಲ ಮೆಟೀರಿಯಲ್ಸು ನೋಡಿ.
ಹಾಂ,
ಇದೆಲ್ಲ ಜೂಟಿಂದ ಮಾಡಿರೋದು ಇದೆಲ್ಲ. ಈ ಮೆಟೀರಿಯಲ್ ಸರ್ ಅದು ರೇಷ್ಮೆ ಜೂಟು, ಅದರಿಂದ ಮಾಡಿರೋದು ಇದೆಲ್ಲ.
ಜೂಟ್ ಅಂದ್ರೆ ಅಕ್ಕ? ಹಾಂ ಹಾಂ ಹಾಂ. ತಾಳ್ಕೆ ಬರುತ್ತಾ?
ಹ್ಞೂ, ತುಂಬ ವರ್ಷ ಬಾಳಿಕೆ ಬರುತ್ತೆ. 10, 15, 20 ವರ್ಷ ಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು.
ಹ್ಞೂ
ಎಷ್ಟೇ ಯೂಸ್ ಮಾಡಿದ್ರು ಕೆಡಲ್ಲ. ಇದನ್ನು ಚೆನ್ನಾಗಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಸೀಡ್ಸ್ ಇದೆ ನೋಡಿ, ಚಿಯಾ ಸೀಡ್ಸು, ಆಲ್ವಿ ಸೀಡ್ಸು, ಸಬ್ಜಿ ಸೀಡ್ಸು ಅದೆಲ್ಲ ಇದೆ.
ಹ್ಞೂ ಹ್ಞೂ
ತಲೆ ಕೂದಲುದು ಇದಿದೆ ನೋಡಿ, 12 ಥರ ಗಿಡಮೂಲಿಕೆಯಿಂದ ಮಾಡಿರೋದು ಅದು ಕೇಶಶ್ರೀ ಅಂತ ಅದು.
ಹ್ಞೂ
ಅದು ತಲೆ ಕೂದಲೆಲ್ಲ ಬೆಳೆಯುತ್ತೆ ಮತ್ತು ಹೆಲ್ತ್ಗೆಲ್ಲ ತುಂಬ ಒಳ್ಳೆಯದು.
ಹ್ಞೂ
ಮತ್ತು ಮಕ್ಕಳು, ಹೆಣ್ಮಕ್ಳಿಗೆ ಅದು ಭಾರಿ ತಂಪದು, ಬಾಡಿಗೆ ತುಂಬ ತಂಪಿದೆ ನೋಡಿ.
ಹ್ಞೂ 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 ಹ್ಞೂ
ಏರ್ ಕೇರ್ಗಳಿದೆ, ಎನ್ನ, ರೀತು, ರೋಸು, ಇಂಡಿಗೋ ಇದೆಲ್ಲ ಇದೆ.
ಹ್ಞೂ
ಆಲ್ವಿ ಸೀಡ್ಸು, ಸಬ್ಜಿ ಸೀಡ್ಸು, ಪಂಪ್ಕಿಮ್ಮು ಇದೆಲ್ಲ ಡ್ರೈ ಫ್ರೂಟ್ ಸೀಡ್ಸ್ಗಳೆಲ್ಲ ಇದೆ.
ಹ್ಞೂ
ಇದು ಬ್ರಾಹ್ಮಿ ಆಮ್ಲ, ಅಶ್ವಗಂಧ, ಶಿವರಾಣಿ, ಮೇಥಿ, ತುಳಸಿ ಇದೆಲ್ಲ ಪೌಡ್ರ್ ಇದು ಸರ್.
ಹ್ಞೂ. ಏನಕ್ಕೆ ಮೇಡಮ್ ಇದು?
BP sugar ಇರೋರಿಗೆಲ್ಲ ಹೆಲ್ತ್ಗೆ ತುಂಬ ಒಳ್ಳೆಯದದು ಅಶ್ವಗಂಧ.
ಹಾಂ, ಅದನ್ನು ತಗೋಬೇಕಾ? ಎದ್ರಲ್ಲಿ ತಗೊಳ್ಳೋದನ್ನು?
ಹಾಲಲ್ಲಿ ಮತ್ತು ಬಿಸಿನೀರಲ್ಲಿ ಎರಡರಲ್ಲೂ ತಗೋಬೋದು ಅದನ್ನ.
ಬೆಳಗ್ಗೆ ಎದ್ದ ತಕ್ಷಣ.
ಬೆಳಗ್ಗೆ ಎದ್ದ ತಕ್ಷಣ ತಗೋಬೋದು.
ಹಾಂ.
ಇದಿದೆ ನೋಡಿ, ಹೇಮಾಕ್ಷಿ ತೈಲ ಇದೆ ನೋಡಿ. ಇದು ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ ಇದೆ ಇದು.
ಹ್ಞೂ ಹ್ಞೂ
ಮಂಡಿ ನೋವು, ಕಾಲು ನೋವು, ಕತ್ತು ನೋವು, ಕೀಲು ನೋವು, ತಲೆನೋವಿಂದ ಹಿಡಿದು ಪ್ರತಿಯೊಂದು ಬಾಡಿಲಿ ಯಾವುದೇ ಪೇಯ್ನ್ ಇದ್ರೂ ಇದು ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ. ಇದೇನು ಕಟ್ಗೆಲಿ ಮಾಡಿರೋದು ಅದನ್ನ?
ಹ್ಞೂ ಸರ್, ಕಟ್ಟಿಗೆಯಿಂದ ಮಾಡಿರೋದು ಅದೆಲ್ಲ. ಅದೆಲ್ಲ ವುಡ್ಡಿನ ಐಟಮ್.
ಎತ್ತಿನ ಗಾಡಿ ವುಡ್ ಐಟಮ್ಸು.
ಹಾಂ ಸರ್, ಇದೆಲ್ಲ ಮೆಟಲ್ಸ್ ಇದು.
ಹಾಂ, ಓಕೆ.
ಇದೆಲ್ಲ ಮೆಟಲ್ಸ್ ಇದೆ.
ಇದೆಲ್ಲ ವುಡ್ ಐಟಮು.
ಹಾಂ, ಇದು ವುಡ್ ಐಟಮ್ ಇದು ನೋಡಿ. ಇದೆಲ್ಲ ಗ್ಯಾಸ್ಟ್ರಿಕ್ ಪೌಡರ್ ಇದು. ಅಜ್ವಾನು, ಬ್ಲಾಕ್ ಸಾಲ್ಟು ಮತ್ತು ಜೀರಿಗೆ ಅಂತ ಮಾಡಿರೋದು ಇದು.
ಹ್ಞೂ
ತುಂಬ ಬೆನಿಫಿಟ್ ಇದೆ ಸರ್. ಹೊಟ್ಟೆ ಉರಿ, ಹೊಟ್ಟೆ ಉಬ್ರಾಣೆ, ಎದೆ ಉರಿ ಏನೇ ಇದ್ದರೆ ಹೋಗುತ್ತೆ.
ಹ್ಞೂ.
ಊಟ ಸೇರಲ್ಲ ಅಂದರೆ, ಊಟ ಆರೋಗ್ಯ ಆಗಲ್ಲ ಅಂದರೆ, ಗ್ಯಾಸ್ಟ್ರಿಕ್ಕು ಏನೇ ಪ್ರಾಬ್ಲಮ್ ಇದ್ರೂ ತುಂಬ 100% ರಿಸಲ್ಟ್ ಇದೆ ಸರ್ ಇದು.
ಗ್ಯಾಸ್. ಹಾಂ. ಹೇಗೆ ತೊಗೊಳೋದು ಅದನ್ನು? ನೀರಲ್ಲಿ ತೊಗೊಳೋದಾ?
ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಲೋಟ ನೀರಿಗೆ ಅರ್ಧ ಸ್ಪೂನ್ ಹಾಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ತಗೋಬೇಕು.
ಹ್ಞೂ
ಸಾಯಂಕಾಲ ಊಟ ಆದಮೇಲೆ ಒಂದು ಸಲ ತಗೋಬೇಕು ಸರ್ ಅದನ್ನ.
ಹ್ಞೂ
ಇದು ನೋಡಿ, ಹುಣ್ಸೆಹಣ್ಣು ತೊಕ್ಕಿದ್ದು ಮಧುಗಿರಿಯಿಂದ ತರಿಸಿರೋದು ಇದು.
ಹ್ಞೂ.
ಅಜ್ಜಿ ಮಾಡಿರೋದು ಇದು.
ಓ, ಹಾಂ
ತುಂಬ ಟೇಸ್ಟ್ ಇದೆ ಇದು.
ಇದನ್ನ ರೊಟ್ಟಿ, ಚಪಾತಿ, ಬಿಸಿ ರೈಸ್ಗೆ, ಪೂರಿಗೆ ಎಲ್ಕ ಯೂಸ್ ಮಾಡಿ ತಿನ್ಬೋದು ಅದನ್ನ. ಇದು ಮೇಲ್ಗೊಟ್ಟೆ ಪುಳಿಯೋಗರೆ. ಇದು ತುಂಬಾ ಟೇಸ್ಟ್, ರುಚಿ ಇದೆ, ಫೇಮಸ್ ಅದು.
ಫೇಮಸ್ಸು ಮೇಲ್ಕೋಟೆ ಫೇಮಸ್. ಹಾಂ, ಓಕೆ.
ತುಂಬಾ ರುಚಿ ಇದೆ. ಇದು ಸ್ಫಟಿಕ. ಇದು ಸುಟ್ಟಗಾಯ ಅಥವಾ ಆಕ್ಸಿಡೆಂಟ್ ಆಗಿ ಏನಾದ್ರು ಮಚ್ಚೆ ಕರೆಗಳು ಏನಾದ್ರು ಇದ್ರೆ ಅದನ್ನ ಹಚ್ಚಿದ್ರೆ ಹೋಗುತ್ತೆ ನೋಡಿ. ಇದೆಲ್ಲ ಸ್ಫಟಿಕ, ಸ್ಫಟಿಕ.
ಸ್ಫಟಿಕ. ಓಕೆ.
ಇದು ಅಜ್ವಾನ್ ಇದೆ ನೋಡಿ.
ಸುಟ್ಟು ಗಾಯ ಹೋಗುತ್ತೆ ಅದರಲ್ಲಿ.
ಸುಟ್ಟಗಾಯ, ಸುಟ್ಟದ್ದು ಮಚ್ಚೆಗಳು ಏನಾದ್ರು ಹಳೆ ಮಚ್ಚೆಗಳು ಯಾವ್ದಾದ್ರು ಇದ್ರೆ ಹೋಗುತ್ತೆ ಇದು.
ಹೆಂಗೆ ಹಚ್ಚೋದನ್ನ?
ನೀರಲ್ಲಾದ್ರೂ ಹಚ್ಬೋದು, ಕೊಬ್ಬರಿ ಎಣ್ಣೆ ಅದ್ರಲ್ಲಾದ್ರೂ ಹಚ್ಬೋದು ನೋಡಿ.
ಹಾಂ. ಹ್ಞೂ
ಇದೆಲ್ಲ ಅಜ್ವಾನು, ಜೀರಿಗೆ, ಏಲಕ್ಕಿ ಪೌಡ್ರು, ಕಾಳುಮೆಣಸು, ಪಲಾವು, ಇದೆಲ್ಲ ಆರ್ಗಾನಿಕ್ಕು, ಯಾವುದೇ ಕೆಮಿಕಲ್ಸ್ ಇಲ್ಲ, ಪ್ಯೂರ್ ನ್ಯಾಚುರಲ್ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಅಡುಗೆ ಬಳಸೋದು ಅಡುಗೆಗೆ.
ಹ್ಞೂ
ಇದೆಲ್ಲ ಮಾಮೂಲಿ ಡ್ರೈ ಫುಡ್, ಖರ್ಜೂರ ಮತ್ತು ಇದೆಲ್ಲ ನೋಡಿ.
ಹ್ಞೂ
ಇದು ಹಸು ಸಗಣಿಯಿಂದ ಮತ್ತು ಹೂವಿನ ಫ್ಲವರಿಂದ ಮಾಡಿರೋದು ಗಂಧದ ಕಡ್ಡಿ ಎಲ್ಲ.
ಹಸು ಸಗಣಿಯಿಂದ ಮಾಡಿರೋದು.
ಹಸು ಸಗಣಿಯಿಂದ ಹೂವಿನ ಫ್ಲವರಿಂದ ಮಾಡಿರೋದು ಗಂಧದ ಕಡ್ಡಿ ಎಲ್ಲ.
ಓ, ಹಾಂ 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 ಹಾಂ.
ತುಂಬ ಚೆನ್ನಾಗಿದೆ ನೋಡಿ. ಅದು ಬಿಟ್ಟರೆ ಇನ್ನು ಚೂರ್ಣಗೋಲಿ ಇದೆ ನೋಡಿ. ಡೈಜೆಷನ್ ಆಗಲ್ಲ ಅಂದರೆ, ಊಟ ಚೆನ್ನಾಗಿ ಸೇರಿಸಲ್ಲ ಹೊಟ್ಟೆಗೆ ಅಂದರೆ, BP sugar ಇರೋರಿಗೆ ತುಂಬ ಒಳ್ಳೇದು ಇದು ಆರೋಗ್ಯಕ್ಕೆ.
ಹ್ಞೂ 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 ಹ್ಞೂ
ದೇಸಿ ತುಪ್ಪ ಇದೆ. ಇದು ಮಲೆನಾಡು ಗಿಡ್ಡದ ಹಸು ಐತಲ್ಲ ಅದು, ಇದು ದೇಸಿ ತುಪ್ಪ ಪ್ಯೂರ್.
ಹ್ಞೂ. ಹಾಂ, ಮಲೆನಾಡು ಗಿಡ ಚಿಕ್ಕ ಹಸು ಬರ್ತದೆ ಈಗ.
ಚಿಕ್ಕ ಹಸು ಬರುತ್ತಲ್ಲ ಅದ್ರದ್ದು ಇದು.
ಓಕೆ.
ತುಂಬ ಮಕ್ಕಳು, ಎಳೆ ಚಿಕ್ಕ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು ಇದನ್ನ.
ಹಾಂ ಹಾಂ ಹಾಂ.
ಇದೆ ನೋಡಿ, ಪ್ಯೂರ್ ಜೇನುತುಪ್ಪ ಇದೆ, ಕೂರ್ಗನಿ ಪಾರೆಸ್ಟನಿ ಪ್ಯೂರ್ ಇದು.
ಹ್ಞೂ
10 ವರ್ಷ ಇಟ್ಕೊಂಡ್ರೂ ಕೆಡಲ್ಲ, ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಮನೆ ಹಪ್ಳಗಳಿದೆ, ಉಪ್ಪಿನಕಾಯಿ ಇದೆ, ಮನೇಲೇ ಮಾಡಿರುವಂಥದ್ದು ಎಲ್ಲ.
ಹ್ಞೂ ಹ್ಞೂ.
ಕಾಳು ಹಪ್ಳ, ಟೊಮೆಟೊ ಹಪ್ಳ, ಹಾಂ ಮನೆ ಹಪ್ಳ, ಹೋಮ್ ಮೇಡ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ.
ನೀವು ಮನೇಲೇ ಮಾಡಿರೋದಾ ಇದೆಲ್ಲ? ಹೋಮ್ ಮೇಡು. ಹಾಂ.
ಕಾಯಿ ಎಣ್ಣೆ ಇದೆ ನೋಡಿ, ಕೊಬ್ಬರಿ ಎಣ್ಣೆ, ಕಾಯಿ ಎಣ್ಣೆ ಇದು ಹಾಲಿಂದ ಮಾಡಿರೋದು, ಕಾಯಿ ಹಾಲಿಂದ ಮಾಡಿರೋದು ಅದು, ತೆಂಗಿನಕಾಯಿ ಹಾಲಿಂದ ಮಾಡಿರೋ ಎಣ್ಣೆ ಇದು.
ಹ್ಞೂ. ಕಾಯಿ ಹಾಲಿಂದ ಮಾಡಿರೋದು. ಹ್ಞೂ ಹ್ಞೂ ಹ್ಞೂ
ಡೆಂಡ್ರಫ್ ಶಾಂಪ್ ಇದೆ, ಅಲೋವೆರಾ ಶಾಂಪ್ ಇದು. ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಬೇವಿನ ಎಣ್ಣೆ ಎಲ್ಲ ಆರ್ಗಾನಿಕ್ ಸರ್.
ಹ್ಞೂ
ನಮ್ಮಲ್ಲಿ ಯಾವುದು ಕೆಮಿಕಲ್ಸ್ ಅಂತೂ ಒಂದು ಪಾಯಿಂಟ್ ಇಲ್ಲ.
ಹ್ಞೂ
ಅಲೋವೆರಾ ಶಾಂಪ್ ಇದೆ, ಜೆಲ್ ಇದೆ. ಮಕ್ಕಳು ಮುಖಕ್ಕೆ, ಹೆಣ್ಮಕ್ಳುಗಳೆಲ್ಲ ಫೇಸ್ಗೆ ಯೂಸ್ ಮಾಡೋದು ಕಸ್ತೂರಿ ಅರಿಶಿನ ಪೌಡ್ರ್ ಇದೆ, ಗಂಧದ ಪೌಡ್ರ್ ಇದೆ, ಗಂಧ ಇದೆ, ಸಾಂಬ್ರಾಣಿ ಬತ್ತಿ ಇದೆ.
ಹ್ಞೂ
ಗಂಧದ ಕಡೆಯಿಂದ ಪ್ರತಿಯೊಂದು ನಮ್ಮದೆಲ್ಲ ಆರ್ಗಾನಿಕ್ಕು ಸರ್. ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ವುಡ್ ಐಟಮ್ ಎಲ್ಲ ಇದೆ ನೋಡಿ.
ಹ್ಞೂ.
ದೀಪದ ಆಯಲ್ಗಳಿದೆ, ಗುಲ್ಕನ್ ಇದೆ ನೋಡಿ.
ಇದು ಊದಿನ ಕಡ್ಡಿ ಹಾಕಕ್ಕ?
ಹ್ಞೂ, ಊದಿನ ಕಡ್ಡಿ ಹಚ್ಚೋದು ಅದು ಇದೆ ನೋಡಿ.
ಹ್ಞೂ ಹ್ಞೂ.
ಗುಲ್ಕನ್ ಇದೆ ನೋಡಿ, ಆರ್ಗಾನಿಕ್ ಗುಲ್ಕನ್ ಇದು. ಡ್ರೈ ಫ್ರೂಟ್ಗೆ ಮತ್ತು ಚಪಾತಿಗೆ, ಬನ್ಗೆಲ್ಲ ಯೂಸ್ ಮಾಡ್ಬೋದು. ಆರತಿ ಕಲ್ಸಕ್ಕರೆ ಮತ್ತು ಜೇನುತುಪ್ಪ ರೋಜಿಂದ ಮಾಡಿರೋದು ಸರ್ ಇದು.
ಹಾಂ.
ನೋಡಿ, ಮಕ್ಕಳು ಆಟ ಸಾಮಾನೆಲ್ಲ ಇದೆ ವುಡ್ಡಿಂದೆಲ್ಲ
ಹ್ಞೂ.
ನೋಡಿ ಸರ್. ಎಲ್ಲ ಐಟಮು ವುಡ್ಡಿನ ಐಟಮ್ ಇದೆ. ದೀಪದ ಆಯಲ್ಗಳಿದೆ, ಪಿಂಗಾಣಿಗಳಿದೆ ನಮ್ಮಲ್ಲಿ.
ಓ, ಊದಿನ ಕಡ್ಡಿ ಹಚ್ಚಿಡಕ್ಕೆ.
ಹಚ್ಚಿಡೋದು ಅದು, ಊದಿನ ಕಡ್ಡಿ ಹಚ್ಚಿಡೋದಿದೆ, ಸಾಂಬ್ರಾಣಿ ಹಚ್ಚಿಡೋದಿದೆ.
ಹಾಂ. ಇದು ಸಾಂಬ್ರಾಣಿ ಹಾಕಕ್ಕ?
ಹಾಂ, ಸಾಂಬ್ರಾಣಿ ಹಚ್ಚಿಡೋದು. ಮನೆಗೆ ಬೇಕಾದ ಐಟಮ್ ಎಲ್ಲ ವುಡ್ಡಲ್ಲಿ ಮಾಡ್ಸಿರೋದೇ ಅರ್ಧ ಇದೆ ಸರ್ ಇಲ್ಲಿ.
ಹಾಂ, ನೀವೇ ಮಾಡ್ಸಿರೋದಾ ಮೇಡಮ್ ಇವನ್ನೆಲ್ಲ ಐಟಮ್ಗಳನ್ನ?
ತುಂಬ ಚೆನ್ನಾಗಿ. ಹ್ಞೂ ಸರ್, ಆರ್ಡ್ರ್ ಕೊಟ್ಟು ನಾವೇ ಎಲ್ಲ ಮಾಡಿಸೋದು.
ನಮ್ಗೆ ಈ ಥರ ಬೇಕು ಅಂತ ಹೇಳಿ ಮಾಡ್ಸಿರೋದು.
ನಾ ಬೇಕು, ಈ ಥರದ್ದು ಈ ಥರದ್ದು ಬೇಕು ಅಂತ ನೋಡಿ. ವಾಸ್ತು ಕೂಡ ಇದೆ ಇದು. ಮನೆಗೆ, ಅಂಗಡಿಗೆ, ಆಫೀಸ್ಗೆ ಎಲ್ಲ ಕಡೆ ಇಟ್ಕೋಬೋದು, ಒಳ್ಳೇದಿದು.
ಹ್ಞೂ ಹ್ಞೂ.
ಮಕ್ಳ ಆಟದ ಸಾಮಾನು ನೋಡಿ, ಸೋಗಿಟ್ಕೊಳ್ಳೋದು ಮೆಟೀರಿಯಲ್ಸ್ ಇವೆಲ್ಲ ಇದೆ, ಗೊಂಬೆಗಳೆಲ್ಲ ಇದೆ.
ಇನ್ನು ಚನ್ನಪಟ್ಟಣದ ಗೊಂಬೆನಾ ಇದು?
ಇಲ್ಲ ಸರ್, ಬೇರೆ ಬೇರೆ ಕಡೆಯಿಂದ ಬರುತ್ತೆ ಇದು.
ಓಕೆ. ಹಾಂ, ಅದೇ ಥರ ಗೊಂಬೆ ಮಣ್ಣಿಂದ ಮಾಡಿರೋದು.
ಆ ಕಡೆ, ಹಾಂ ಹಾಂ, ಬೇರೆ ಬೇರೆ ಕಡೆಯಿಂದ ಬರುತ್ತೆ. ಹಾಂ ನೋಡಿ, ಒಡವೆ ಬಾಕ್ಸ್ ಎಲ್ಲ ಇದೆ ವುಡ್ಡಿಂದು.
ಹ್ಞೂ. ಹಾಂ, ಇವನ್ನೆಲ್ಲ ಸಿನಿಮಾದಲ್ಲಿ ನೋಡ್ತಿದ್ವಿ ನಾವು, ಈಗೆಲ್ಲ ಎಲ್ಲಿ ಸಿಗುತ್ತೆ ಈ ಥರದ್ದೆಲ್ಲ?
ಹ್ಞೂ,
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು.
ಒಡವೆ ಬಾಕ್ಸ್ ಸರ್ ಅದು.
ಹ್ಞೂ.
ಕಲ್ಲಿನ ಕುಟಾಣಿಗಳೆಲ್ಲ ಇದೆ ನೋಡಿ.
ಹ್ಞೂ
ಇದೆ ಮೆಟೀರಿಯಲ್ಸ್ ಇದೆಲ್ಲ ಇದೆ ನೋಡಿ. ಟ್ಯಾಕ್ಟ್ರು, JCB, jeep ಎಲ್ಲ ಮೆಟೀರಿಯಲ್ಸು
ಹ್ಞೂ ಇದು ಮಾಡಿಸಿರೋದ ಮ್ಯಾಮ್? ಇದೆಲ್ಲ ಬೇರೆ ಕಡೆಯಿಂದ ಬಂದಿರೋದು?
ಬೇರೆ ಕಡೆಯಿಂದ ತಂದಿರೋದು ಸರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಸೈಕಲ್ ಇದೆ ನೋಡಿ, ಉಂಡಿ ಇದೆ, ವುಡ್ಡಿನ ಬಳೆಗಳಿದೆ, ಪ್ಲ್ಯಾಂಟಲ್ಲಿ ಕೆಲಸ ಮಾಡೋಕ್ಕೆ ಇದೆಲ್ಲ ಇದೆ ನೋಡಿ.
ಹ್ಞೂ ವುಡ್ಡಿನ ಬಳೆಗಳು, ಹ್ಞೂ
ಬೆಂಗ ಸ್ಪೂನ್ಗಳಿದೆ, ಮುದ್ದೆ ಕೋಲಿದೆ, ಮಜ್ಜಿಗೆ ಮಂತಿದೆ ನಮ್ಮಲ್ಲಿ.
ಹ್ಞೂ
ಮನೆಗೆ ಬೇಕಾದ ಐಟಮ್ ಏನು ಪ್ರತಿಯೊಂದು ಎಲ್ಲ ವುಡ್ಡಲ್ಲಿ ಮಾಡಿಸಿರುವಂತೆ.
ಇದು ಯಾವ್ದ್ರಿಂದ ಮಾಡಿರೋದು?
ವುಡ್ಡು, ಅದು ವುಡ್ಡೆ.
ಇದೇ ವುಡ್ಡು.
ಹಾಂ, ವುಡ್ಡು. ಸ್ಪೂನ್ಗಳೆಲ್ಲ ಇದೆ ನೋಡಿ. ಮಕ್ಕಳು ಚಾಕ್ಲೇಟ್, ಬಿಸ್ಕೆಟ್ ಅಂತ ಹಿಡಿದು ಜ್ಯೂಸಿಂದ ಹಿಡಿದು ಪ್ರತಿಯೊಂದು ಇದೆ ಸರ್.
ಹ್ಞೂ ಈ ಜಿಗಳೆ ನೋಡಿದಾಗೆಲ್ಲ ನಮ್ಮ ಚಿಕ್ಕ ವಯಸ್ಸು ನೆನಪು ಬರುತ್ತೆ. ನಾವು ಮರದಿಂದ ಹುಣ್ಸೆಹಣ್ಣು ತೊಗೊಂಬಂದ್ಬಿಟ್ಟು ಕುಟ್ಟಿ ಎಲ್ಲ ಮಾಡಿ ಇದು ಮಾಡ್ತಿದ್ವಿ.
ಹಾಂ, ಮಣ್ಣಿನ ಐಟಮ್ ಎಲ್ಲ ಇದೆ ನೋಡಿ ಸರ್. ದೀಪ ಮತ್ತು ಇದು ವಾಟರ್ ಬಾಟ್ಲಿದೆ, ಸೋಗಿರೋದೆಲ್ಲ ಇದೆ, ಗಂಟೆ ಇದೆ, ಮಣ್ಣಿನ ಗಂಟೆ ಕೂಡ ಇದೆ ನೋಡಿ.
ಹ್ಞೂ ಹ್ಞೂ
ಕಾಫಿ ಟೀ ಕುಡಿಯೋಕ್ಕೆ, ನೀರು ಕುಡಿಯೋಕ್ಕೆ, ಜ್ಯೂಸ್ ಕುಡಿಯೋಕ್ಕೆ ಕಾಪರ್ ಬಾಟ್ಲಿದೆ ನೋಡಿ ನಮ್ಮಲ್ಲಿ. ಪ್ರತಿಯೊಂದು ಐಟಮು ಇದೆ ಸರ್ ನಮ್ಮಲ್ಲಿ. ನೋಡಿ, ತುಪ್ಪಿರೆಕಾಯಿ ನಾರಿಂದ ಮಾಡಿರೋ ಸರ್ ಇದು ಬ್ರಷ್.
ಹಾಂ,
ತುಪ್ಪಿರೆಕಾಯಿ ನೋಡಿ, ನಮ್ಮ ಉಜ್ಜಕ್ಕೆ, ಬೆನ್ನುಜ್ಜಕ್ಕೆ ಎಲ್ಲ ಆಗುತ್ತೆ ನೋಡಿ.
ಬೆನ್ನು ಜಕೆ ಇದು ಕುಜಕ್ಕೆ ಹಿಂದೆ ಕೈಗಳು ಹೋಗೋದಲ್ಲ.
ಪ್ರದೀಪ ಹೆಲ್ತ್ಗೆಲ್ಲ ತುಂಬ ಒಳ್ಳೇದಿದು, ಹೆಲ್ತ್ಗೆ ಬೆನಿಫಿಟ್ ಇದು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ನೋಡಿ. ಈ ಥರದ ಐಟಮ್ ಎಲ್ಲ ಇದೆ ನಮ್ಮಲ್ಲಿ.
ಹ್ಞೂ
ಅದು ನೋಡಿ, ಬಾಳೆ ಇದು ಮಸಾಜ್ ಮಾಡೋದಿದೆ ನೋಡಿ, ಬಾಡಿ ಮಸಾಜ್ಗೆ ಈ ಥರದ್ದಿದೆ, ಈ ಥರದ್ದಿದೆ ನೋಡಿ, ಈ ಥರ ಇದೆ.
ಹ್ಞೂ ಬಾಡಿ ಮಸಾಜ್ ಇದೆಲ್ಲ.
ಹ್ಞೂ ಸರ್. ಜವಾದಿ ಪೌಡ್ರ್ ಇದೆ ನೋಡಿ.
ಹ್ಞೂ
ಕುಂಕುಮ ಇದ್ರ ಬದಲು ಇದನ್ನ ಉಪಯೋಗಿಸ್ಬೋದು, ಆರ್ಗಾನಿಕ್ ಇದು.
ಹ್ಞೂ
ಯಾವ್ದು ಹೇಳಿ ಸೆಂಟ್ ಅದೇ ಇದೈತಲ್ಲ ಪರ್ಫ್ಯೂಮು, ಅದ್ರ ಬದಲು ಇದನ್ನು ಉಪಯೋಗಿಸ್ಬೋದು, ಆರ್ಗಾನಿಕ್ ಇದು.
ಹಾಂ ಹ್ಞೂ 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 ಪರ್ಫ್ಯೂಮ್ ಬದಲಿ.
ತುಂಬ ಸ್ಮೆಲ್ ಇದೆ ಬಟ್ಟೆಗೆ. ಮತ್ತು ಪರ್ಫ್ಯೂಮ್ ಬದಲು ಇದು ಆರ್ಗಾನಿಕ್ ಸರ್, ಇದು ತುಂಬ ಚೆನ್ನಾಗಿದೆ ನೋಡಿ.
ಓಕೆ,
ಓಪನ್ ಮಾಡಿ ತೋರಿಸ್ಲಾ?
ಸೆಂಟ್ ಬದಲಿ ಇದು.
ಪರ್ಫ್ಯೂಮ್ ಬದಲು ಇದನ್ನು ಆರ್ಗಾನಿಕ್ ಇದು ತುಂಬ ಚೆನ್ನಾಗಿದೆ. ದೀಪ, ದೇವ್ರ ದೀಪಕ್ಕೆಲ್ಲ ಉಪಯೋಗಿಸ್ಬೋದು, ಬಟ್ಟೆಗೆ, ಕುಂಕುಮಕ್ಕೆ, ಮುಖಕ್ಕೆ ಪೇಸ್ಟ್ ಪೌಡ್ರ್ ಜೊತೆಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು.
ಹ್ಞೂ ಮಸ್ತಾಗಿದೆ.
ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ನೋಡಿ, ಪಂಚಲೋಹದಿಂದ ಮಾಡಿರೋ ವಿಗ್ರಹಗಳೆಲ್ಲ ಇದೆ. ಮನೆದೆಲ್ಲ ಇದೆಲ್ಲ ಹೋಮ್ ಮೇಡ್ ಎಲ್ಲ ತಿಂಡಿಗಳಿದೆ ನೋಡಿ, ಸ್ನ್ಯಾಕ್ಸ್ಗಳು ಅಷ್ಟೇ.
ಹ್ಞೂ
ಇದು ಸರ್ ಪೂಜೆ ಕೂರ್ಸೋಕ್ಕೆ ಮತ್ತು ಕಳಸ ಕೂರ್ಸೋಕ್ಕೆ ಇದಕ್ಕೆಲ್ಲ ಪೂಜೆ ಮನೆಗಳಿದೆ ನೋಡಿ.
ಹ್ಞೂ
ಇದೆಲ್ಲ ವುಡ್ಡಿಂದೆ, ಈ ಐಟಮ್ ಎಲ್ಲ ಫುಲ್ ವುಡ್ಡಿಂದೆ ಇದೆಲ್ಲ.
ಹಾಂ
ಇಷ್ಟೆಲ್ಲ ಫುಲ್ ಸೇರಿಸ್ದಂಗೆ ಇದೆಲ್ಲ ವುಡ್ಡಿಂದೆ. ಮಕ್ಳು ಆಟ ಸಾಮಾನೆಲ್ಲ ವುಡ್ಡಿಂದೆ ಇದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕ್ಯಾಸ್ಟ್ ಐರನ್ ಇದು. ಈ ಐಟಮ್ ಎಲ್ಲ ಕ್ಯಾಸ್ಟ್ ಐರನ್ ಇದೆ. ರೊಟ್ಟಿ, ದೋಸೆ, ಚಪಾತಿ ಎಲ್ಲ ಒಂದರಲ್ಲೇ ಬರುತ್ತೆ. ಒಬ್ಬಟ್ಟು ಎಲ್ಲ ಒಂದರಲ್ಲೇ ಮಾಡ್ಕೊಬೋದು ಇದನ್ನ.
ಹ್ಞೂ
ತುಂಬ ವರ್ಷ ಬಾಳಿಕೆ ಬರುತ್ತೆ ಇದು. 100-200 ವರ್ಷ ಇಟ್ಕೊಂಡ್ರು ಹಾಳಾಗಲ್ಲ ಸರ್ ಇದು. ತುಂಬ ವರ್ಷ ಬಾಳಿಕೆ ಬರುತ್ತೆ. ಹೆಲ್ತ್ಗೆಲ್ಲ ತುಂಬ ಒಳ್ಳೇದಿದು. ನ್ಯಾಸ್ಟಿಕ್ ಬಳಸೋ ಬದಲು ಇದನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು ನೋಡಿ.
ಹಾಂ ಹ್ಞೂ ಹ್ಞೂ
ಮನೆಗೆ ಏನು ಬೇಕು ಎಲ್ಲ ಬಳಸೋಕ್ಕೆ ಕಲ್ಲಿದೆ ಇದು.
ಹ್ಞೂ
ಪುಟಾಣಿ ಮತ್ತು ಇದು ಅರಿಯೋ ಕಲ್ಲು, ಇದು ಮಾಡೋದು ಬೀಸೋ ಕಲ್ಲು.
ಹ್ಞೂ
ಹಿಂದಿನ ಕಾಲದಲ್ಲಿ ಏನು ಉಪಯೋಗಿಸ್ತಿದ್ರು ಅದೆಲ್ಲ ಇವಾಗ ಇಲ್ಲೇ ಇದೆ ನೋಡಿ.
ಹಾಂ ಹ್ಞೂ ಈಗೀಗೆಲ್ಲ ಕಣ್ಮರೆ ಆಗ್ತಾಯಿದೆ, ಇನ್ನು ನಮ್ಮ ಮಕ್ಳ ಕಾಲಕ್ಕೆಲ್ಲ ಇರೋದೇ ಇಲ್ಲ ಅನಿಸುತ್ತೆ.
ಹಾಂ, ಅದಕ್ಕೇನೆ ಇವಾಗ ಇದೆಲ್ಲ ಹೊಸದಾಗಿ ನೋಡಲಿ ಮಕ್ಳುಗಳು, ಮುಂದಿನ ಬರೋ ಮಕ್ಳುಗಳು ಇವಾಗೆಲ್ಲ ನೋಡಲಿ ಅಂತ ಇದು ಹೊಸ್ದಾಗಿ ಇದು ಮಾಡಿರೋದು ನೋಡಿ.
ಓಕೆ.